ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಹೂವಾದ ಹುಡುಗಿ ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರು ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಳನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ಬನ್ನಿ ಮಕ್ಕಳೇ, ಹೂವಾದ ಹುಡುಗಿ ಎನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಪಾಠದ ಲೇಖಕರಾದ ಎ.ಕೆ. ರಾಮಾನುಜನ್ ಅವರ ಪರಿಚಯವನ್ನು ಮಾಡಿಕೊಂಡು ಆಮೇಲೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಎ.ಕೆ. ರಾಮಾನುಜನ್ ಇವರು ಕನ್ನಡದ ಶ್ರೇಷ್ಠ ಕವಿ ಅಥವಾ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದು, ಇವರು ಮಾರ್ಚ್ 16, 1929ರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಶ್ರೀಯುತರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಹೊಕ್ಕುಳಲ್ಲಿ ಹೂವಿಲ್ಲ ಮತ್ತು ಇತರ ಕಥೆಗಳು, ಕುಂಟೋಬಿಲ್ಲೆ, ಮತ್ತೊಬ್ಬನ ಆತ್ಮಚರಿತ್ರೆ, ಇನ್ನು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರಿಗೆ ದೊರೆತಿರುವ ಪ್ರಮುಖ ಪ್ರಶಸ್ತಿಗಳೆಂದರೆ ಪದ್ಮಶ್ರೀ ಪ್ರಶಸ್ತಿ ಹಾಗೂ ಇನ್ನೂ ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇಷ್ಟು ಬರೆದರೆ ನಿಮಗೆ ಪರೀಕ್ಷೆಯಲ್ಲಿ 2 ಇಲ್ಲ 3 ಅಂಕದ ಪ್ರಶ್ನೆಯಾಗಿ ನಿಮಗೆ ಈ ಕೃತಿಕಾರರ ಪರಿಚಯ ಬರುತ್ತೆ ಮಕ್ಕಳೇ. ಇದನ್ನೂ ಸಹ ನೀವು ಬರ್ಕೊಂಡು ಕಂಠಪಾಠ ಮಾಡ್ಕೊಂಡಿರಬೇಕು. ಜೊತೆಗೆ ಪದಗಳ ಅರ್ಥವೂ ಸಹ ಇಂಪಾರ್ಟೆಂಟ್ ಆಗಿದ್ದರಿಂದ ಪಾಠ ನಿಮಗೆ ಪರಿಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ಪದಗಳ ಅರ್ಥವೂ ಸಹ ಪ್ರಮುಖವಾಗಿ ಬೇಕಾಗುತ್ತೆ. ಹಾಗಾದರೆ ಬನ್ನಿ ಮಕ್ಕಳೇ, ಅಭ್ಯಾಸದ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಮುದುಕಿಯ ಕಿರಿಯ ಮಗಳು ತಾಯಿಗೆ ಸಹಾಯ ಮಾಡುವುದರ ಸಲುವಾಗಿ ಹೂವಿನ ಗಿಡವಾದಳು. ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ದೊರೆಯ ಹೆಂಡತಿ ಹೂವಿಗೆ ಒಂದು ಮೊಗೆ ಹಣ ಕೊಟ್ಟಳು. ಹೂವಾದ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದನು? ಹೂವಾದ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಮಂತ್ರಿಯ ಮಗನ ಬಳಿ ಹೇಳಿದನು. ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಸುರಮನೆ ತೋಟಕ್ಕೆ ಹೋದಳು. ಪಟ್ಟಣಕ್ಕೆ ಹಿಂದಿರುಗುವಾಗ ಅಕ್ಕ ತಮ್ಮಂದಿರಿಗೆ ಏನು ಉಡುಗೊರೆ ಕೊಟ್ಟಳು? ಬೇಕಾದಷ್ಟು ಐಸಿರಿಯನ್ನು ಉಡುಗೊರೆಯನ್ನು ಕೊಟ್ಟಳು. ಇನ್ನು ನೆಕ್ಸ್ಟ್ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇದು 2 ಅಂಕದ ಪ್ರಶ್ನೆಯಾಗಿ ಬರ್ತವೆ ಮಕ್ಕಳೇ ನಿಮಗೆ. ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ತಂಗಿ ಹೇಗೆ ಹೂವಿನ ಗಿಡ ಆಗ್ತಾ ಇದ್ಲು ಅನ್ನೋದನ್ನು ನೀವು ಬರೀಬೇಕು. ನೆಕ್ಸ್ಟ್, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ಯಾಕೆ ಅವನು ದೇಶಾಂತರ ಹೋದ? ನೆಕ್ಸ್ಟ್, ಅರ್ಧಂಬರ್ಧ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆಗೆ ಸೇರಿದಳು? ಅರಮನೆ ಸೇರಿದಳು.
ಇದು 2 ಅಂಕದ ಪ್ರಶ್ನೆಯಾಗಿ ನಿಮಗೆ ಪರೀಕ್ಷೆಯಲ್ಲಿ ಬರುತ್ತೆ ಮಕ್ಕಳೇ. ನೆಕ್ಸ್ಟ್, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 4 ಇಲ್ಲ 3 ಅಂಕದ ಪ್ರಶ್ನೆಯಾಗಿ ನಿಮಗೆ ಬರುತ್ತೆ ಇದು. ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಯಾವ ದ್ರೋಹವನ್ನು? ಸುರವನ್ನೇ ತೋಟಕ್ಕೆ ಕರ್ಕೊಂಡು ಹೋಗಿ ಸುರವನ್ನೇ ತೋಟದಲ್ಲಿ ಜೋಕಾಲಿ ಉಯ್ಯಾಲೆಯನ್ನು ಆಡುತ್ತಾ ಏನೇನೆಲ್ಲ ಮಾಡಿದ್ಲು ಅನ್ನೋದು ನಿಮಗೆ ನಿಮ್ಮ ಶಿಕ್ಷಕರು ನಿಮ್ಮ ತರಗತಿಯಲ್ಲಿ ಹೇಳಿರ್ತಾರೆ ಮಕ್ಕಳು. ಅದೆಲ್ಲನೂ ನೆನಪು ಮಾಡಿಕೊಂಡು ಈ ಉತ್ತರವನ್ನು ಓದ್ಕೊಂಡ್ರೆ ಅಂದರೆ ನಿಮಗೆ ಬೇಗ ಅರ್ಥ ಆಗುತ್ತೆ. ಇದು ನಿಮಗೆ 2 ಅಂಕ ಇಲ್ಲ 3 ಅಂಕದ ಪ್ರಶ್ನೆಯಾಗಿ ಇಲ್ಲ 4 ಅಂಕದ ಪ್ರಶ್ನೆಯಾಗಿಯೂ ಸಹ ಇದು ನಿಮಗೆ ಬರಬಹುದು. ಇನ್ನು ನೆಕ್ಸ್ಟು, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ಇದು ಸಹ ನಿಮಗೆ 3 ಇಲ್ಲ 4 ಅಂಕದ ಪ್ರಶ್ನೆಯಾಗಿ ವಾರ್ಷಿಕ ಪರೀಕ್ಷೆಗೆ ಬರುತ್ತೆ ಮಕ್ಕಳೇ. ಇದನ್ನು ನೋಡಿಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳು ಅಂದರೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ, ಮುಚ್ಚಿಡು. ಆಯ್ಕೆ ಪ್ರಸ್ತುತ ಈ ವಾಕ್ಯವನ್ನು ಎ.ಕೆ. ರಾಮಾನುಜನ್ ಅವರು ರಚಿಸಿರುವ ಸಾಲು ಸಂಪಿಗೆ ನೆರಳು ಕೃತಿಯಿಂದ ಆಯ್ದ ಹೂವಾದ ಹುಡುಗಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಇದು ಆಯ್ಕೆಯ ಭಾಗ. ಇದು ಯಾವುದೇ ಸಂದರ್ಭವನ್ನು ಕೊಟ್ಟರೂ ಸಹ ಇದೇ ಆಯ್ಕೆಯನ್ನು ಬರೀಬೇಕು. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಈ ಸಂಪತ್ತಿಗೇಕೆ ನನ್ನ ಮದುವೆಯಾದಿರಿ? ಆಯ್ಕೆ ಮೊದಲಿನ ಸಂದರ್ಭದ ಆಯ್ಕೆಯನ್ನೇ ಬರೀಬೇಕು. ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ನೆಕ್ಸ್ಟು, ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸ್ಕೋ. ಆಯ್ಕೆ ಸೇಮ್ ಇದೆ, ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ನೆಕ್ಸ್ಟ್, ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಆಯ್ಕೆ ಸೇಮ್, ಮೊದಲಿನ ಸಂದರ್ಭದ ಆಯ್ಕೆನೇ, ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ. ಇನ್ನು ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ. ನೋಡಕೆಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿಕೊಂಡು ಕುಳಿತುಕೋತೀನಿ. ಅವರು ಮಾತಾಡಲೇ ಇಲ್ವಲ್ಲ, ಮತ್ತೇಕೆ ನನ್ನನ್ನು ಮದುವೆ ಆದರು? ನೋಡಿ, ಪ್ರಶ್ನೋತ್ತರಗಳನ್ನು ನೀವು ವಿಡಿಯೋವನ್ನು ನಿಲ್ಲಿಸ್ಕೊಂಡು ನೋಡಿಕೊಂಡ್ರೆ ಬೇಗ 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 ಗೊತ್ತಾಗ್ತವೆ. ಕೊಟ್ಟಿರುವ ವಾಕ್ಯಗಳನ್ನು ಗ್ರಾಂಥಿಕ ರೂಪದಲ್ಲಿ ಬರೆಯಿರಿ. ಆಡು ಭಾಷೆಯಲ್ಲಿದ್ದಾವೆ, ಗ್ರಾಂಥಿಕ ಭಾಷೆಯಲ್ಲಿ ಬರೀಬೇಕು.
ಇಲ್ಲಿಗೆ ಈ ಹೂವಾದ ಹುಡುಗಿ ಅನ್ನೋ ಪಾಠದ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದ್ವು. ಈ ಪ್ರಶ್ನೋತ್ತರಗಳು ನಿಮಗೆ ಉಪಯೋಗವಾಗಿದ್ದಾವೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಿಮಗೆ ಈ ಪ್ರಶ್ನೋತ್ತರಗಳು ಉಪಯುಕ್ತ ಆಗಿದ್ದರೆ ಈ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.